ಹೇಳಿ ನಾವು ಅದನ್ನು
ಸುಗ್ರೀವಾಜ್ಞೆ. ಸುಗ್ರೀವಾಜ್ಞೆ ಮಾಡಿ ಸುಗ್ರೀವಾಜ್ಞೆ ಮಾಡಿ
ಹಾಂ ಸುಗ್ರೀವಾಜ್ಞೆ ಮಾಡಿಬಿಟ್ಟಿದ್ರು. ಅದನ್ನೆಲ್ಲ ಕೇಂದ್ರ ಸರ್ಕಾರಕ್ಕೆ ಬರೆದು, ಹೈಕೋರ್ಟ್ಗೆ ಬ ಸುಪ್ರೀಂ ಕೋರ್ಟ್ಗೆ ಬರೆದು ಎಲ್ಲ ಮಾಡಿರೋದ್ರಿಂದ ಉಳ್ಕೊಂಡಿದೆ. ಈಗ ಕಂಬಳ ಉಳ್ಕೊಂಡಿದೆ. ಕಂಬಳಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನಮ್ಮ ಸರ್ಕಾರ ಕೊಡ್ತದೆ.
ಸರ್, ಏನಾದರೂ ಯೋಜನೆಗಳ ನಿರೀಕ್ಷೆ ಮಾಡ್ಬೋದಾ ಕಂಬಳ ಪ್ರೇಮಿಗಳು?
ಹಾಂ,
ಕಂಬಳ ಪ್ರೇಮಿಗಳು ಏನಾದರೂ ಯೋಜನೆ ನಿರೀಕ್ಷೆಯನ್ನು ಮಾಡ್ಬೋದಾ ಸರ್ಕಾರ?
ನಾನು ಅದು ಪರಿಶೀಲನೆ ಮಾಡ್ತೀನಿ.
ಸರ್, ಈಗ ನಕ್ಸಲ್ ನಕ್ಸಲ್
ಸರ್ ಸರ್ ಆಶಾ ಕಾರ್ಯಕರ್ತೆಯರದ್ದು
ಆಶಾ ಕಾರ್ಯಕರ್ತೆಯರಿಗೆ ಎಂಟು ಸಾವಿರ ರೂಪಾಯಿ ಸಿಗ್ತಾ ಇತ್ತು ಅವರಿಗೆ, ಅದನ್ನು ಹತ್ತು ಸಾವಿರ ಸಿಕ್ಕಾಗ ಮಾಡಿದ್ದೀವಿ ನಾವು. ಒಂದು ವೇಳೆ ಅಂತ incentive including incentives including incentives ಆ ಇನ್ಸೆಂಟಿವ್ಸು ಸೇರ್ಕೊಂಡು ಹತ್ತು ಸಾವಿರ ಕೊಡ್ತಾ ಇದ್ದೀವಿ.
ಒಂದು ನಿಮಿಷ, ಒಂದು ನಿಮಿಷ, ಕೈ ಕೈ ನನ್ನ ಕೈ ಯಾಕೆ ಇದು ಮಾಡ್ತಾ ಇದ್ರಿ?
ಹಿಂದೆನೂ ಕೂಡ ಕೊಡ್ತಾ ಇದ್ವಿ, ಇನ್ಸೆಂಟಿವ್ ಸೇರ್ಕೊಂಡು ಕೊಡ್ತಾ ಇದ್ದು. ಜೊತೆಗೆ ಈಗ ಒಂದು ವೇಳೆ ಇನ್ಸೆಂಟಿವ್ಸ್ ಅಷ್ಟು ಬರದೇ ಹೋದ್ರೆ, ಹತ್ತು ಸಾವಿರ ಬರದೇ ಹೋದರೆ ಅದನ್ನು ಭರ್ತಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತದೆ.
ಸರ್ ಸರ್ ಒಂದು ನಿಮಿಷ ಸರ್. ಈಗ ನಕ್ಸಲ್ ಏನು ಶರಣಾಗತಿ ಆಗಿದೆ ಸರ್, ಅದಕ್ಕೆ ಬಿಜೆಪಿಯವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಅದು ಪ್ರಾಸೆಸ್ ಕರೆಕ್ಟ್ ಆಗಿ ಆಗಿಲ್ಲ, ಮತ್ತೆ ಆ, ಅನುಮಾನ
ಯಾಕೆ,
ಅಣ್ಣಾಮಲೈ ಕೂಡ ಅದನ್ನೇ ಹೇಳಿದ್ದಾರೆ.
ವ್ಯಕ್ತವಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಏನು ಅನುಮಾನ?
ಸರಿಯಾಗಿ ಮಾಡಿಲ್ಲ
ಏನು ಸರಿಯಾಗಿ ಮಾಡಿಲ್ಲ?
ಸರೆಂಡರ್ ಸರೆಂಡರ್ ಮತ್ತೆ
ಈ ಈ ಪ್ರಾಸೆಸ್
ಆ
ಸರೆಂಡರ್ ಸರಿಯಾಗಿಲ್ಲ.
ಸರೆಂಡರ್ ಪ್ರಾಸೆಸ್ ಪ್ರಾಸೆಸ್ ಸರಿ ಆಗಿಲ್ಲ ಅಂತ.
ಏನಾಗಂದ್ರೆ ಏನ್ರಿ, ನನಗೆ ಅರ್ಥನೇ ಆಗೋದಿಲ್ಲ.
ಯಾಕಂತ ಹೇಳಿದ್ರೆ ಶಸ್ತ್ರವನ್ನ ಕೆಳಗೆ ಅಲ್ಲಲ್ಲ, ಶಸ್ತ್ರವನ್ನು ನನ್ನ ಕೈ ಇಟ್ಕೊಂಡ್ಬಿಟ್ರಿ
ಅವರು ಸರೆಂಡರ್ ಆಗಿದ್ದಾರೆ, ಆರು ಜನ ಸರೆಂಡರ್ ಆಗಿದ್ದಾರೆ. ಆರು ಜನ ಸರೆಂಡರ್ ಆಗಿರ್ತಕ್ಕಂಥವ್ರನ್ನ ಅವ್ರನ್ನ ಕಾಡಿನಿಂದ ಕೋರ್ಟ್ ಕಳಿಸಿ ಕೋರ್ಟ್ನಿಂದ ನಾಡಕ್ಕೆ ಕರ್ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ನಾನು ಟಚ್ ಮಾಡ್ತಾ ಇಲ್ಲ, ನನ್ನ ಕೈ ಎಲ್ಲಿದೆ ನೋಡಿ.
ಅದರಿಂದ ಅವರು ಮುಖ್ಯವಾಹಿನಿಗೆ ಬರಬೇಕು, ಶಸ್ತ್ರಾಸ್ತ್ರ ಹೋರಾಟ ನಿಲ್ಲಿಸಬೇಕು. ಅವರು ಶಾಂತಿಯುತವಾಗಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ ನಮ್ಮದೇನು ತಕರಾರಿಲ್ಲ. ಶಾಂತಿಯುತವಾಗಿ ಹೋರಾಟ ಮಾಡಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಅದರಿಂದ ಕಾನ್ಸ್ಟಿಟ್ಯೂಷನ್ ಮೆಥಡ್ಸ್ನ ಉಪಯೋಗಿಸ್ಕೊಂಡು ಅವರು ಹೋರಾಟ ಮಾಡಿದ್ರೆ ಮಾಡಿ ನಮ್ಮದೆಲ್ಲ ಸಹಕಾರ
ಸರ್, ಅಣ್ಣಾಮಲೈ ಹೇಳ್ತಾ ಇರೋದು,
ಅಲ್ಲ ಸರ್, ಸರ್ಕಾರ
ಇದೆ.
ನಾನು ಕೂಡ ಅಲ್ಲೇ ಎಸ್ ಪಿ ಆಗಿದ್ದೆ, ನನಗೂ ಈ ಬಗ್ಗೆ ಅಂದ್ರೆ
ಸರ್
ಅನುಮಾನ ಇದೆ.
ಅವರಿಗೆ ಮಾಡಲಿಕ್ಕೆ ಆಗಲಿಲ್ಲ.
ಅನುಮಾನ ಇದೆ ಅಂತ ಹೇಳ್ತಾರೆ.
ಅಣ್ಣಾಮಲೈ ಅವರು, ಅಣ್ಣಾಮಲೈ
ಯಾರು?
ಅಣ್ಣಾಮಲೈ
ಅಣ್ಣಾಮಲೈ
ಬಿಜೆಪಿ ರಾಜ್ಯಾಧ್ಯಕ್ಷರು
ಅಣ್ಣಾಮಲೈ
ಬಿಜೆಪಿ, ತಮಿಳುನಾಡು ಬಿಜೆಪಿ ರಾಜ್ಯ.
ತಮಿಳುನಾಡು.
ಬಿ ಜೆ ಪಿಯವರು, ಅವನು ಬಿ ಜೆ ಪಿ ಅಲ್ವಾ ಅಣ್ಣಾಮಲೈ?
ಹೌದು.
ಹಾಂ,
ಅವಾಗ S P ಆಗಿದ್ರಲ್ಲಿ.
ಆಗ ಮಾಜಿ I P S.
ಆಯ್ತಪ್ಪ, ಎಸ್ ಪಿ ಇರ್ಬೋದು. ಈಗ ಯಾವ ಪಾರ್ಟಿಲಿ ಇದ್ದಾರೆ ಅವರು? ಆಗ ರಾಜಕೀಯದಲ್ಲಿ ಇದ್ದಾರೆ ಎಸ್ ಪಿ ಇದ್ದಾಗ. ಆಗ ಸರ್ಕಾರಿ ನೌಕರರಾಗಿದ್ರು, ಈಗ ರಾಜಕಾರಣದಲ್ಲಿದ್ದಾರೆ.
ಸರ್, ಅವ್ರು ಹೇಳ್ತಾ ಇರೋದು ವಿಕ್ರಮ್.
ಬಿ ಜೆ ಪಿ ಪಾರ್ಟಿ ಅಧ್ಯಕ್ಷರು ಅವರು. ಅವರು ಅವರಿಂದ ಏನು ನಿರೀಕ್ಷೆ ಮಾಡೋಕ್ಕಾಗತ್ತೆ ನಾವು?
ಸರ್, ಈಗ ಅವ್ರು ಹೇಳ್ತಾ ಇರೋದು.